ಸ್ನೇಹಿತರೆ, ಇದು ಪಂಜಾಬಲ್ಲಿ Amritsar ಅಂತನ ಗೋಲ್ಡನ್ ಟೆಂಪಲ್ಲು. ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ತುಂಬ ರೂಲ್ಸ್ಗಳಿದ್ದಾವೆ. ಆ ರೂಲ್ಸ್ ಎಲ್ಲ ಫಾಲೋ ಮಾಡಿದ್ರೆ ಮಾತ್ರ ಒಳಗಡೆ ಬಿಡ್ತಾರೆ. ಈ ವಿಡಿಯೋ ನಾನು ಮಾಡಬೇಕು ಅಂದರೆ ತುಂಬ ಜನ ಅಂತ ನಾನು ಬೈಸ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮತ್ತೆ ಬರಲ್ಲ ಅಂತ ತಿಳ್ಕೊಂಡು ನಾನು ಬೈಸ್ಕೊಂಡು ಸಹ ನಾನು ವಿಡಿಯೋ ಮಾಡಿದ್ದೀನಿ. ನಾನು ಈ ರೀತಿಯಲ್ಲಿ ಹೇಳಿದ್ರೆ ನೀವು ಹೇಳ್ತೀರಾ, ನಿಮ್ಗೆ ಯಾರು ಹೋಗು ಅಂತ ಹೇಳಿದ್ದು, ಯಾರು ವಿಡಿಯೋ ಮಾಡು ಅಂತ ಹೇಳಿದ್ದು ಅಂತ ಹೇಳ್ತೀರಾ ಸ್ನೇಹಿತರೆ. ಯಾಕೆಂದರೆ ತುಂಬಾ ಕಷ್ಟಪಟ್ಕೊಂಡು ನಾನು ಹೊರಗಡೆ ಎಲ್ಲ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಮತ್ತೆ ನಾನು ಬರಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ವಿಡಿಯೋ ಫುಲ್ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೋಬೇಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಪಂಜಾಬಲ್ಲಿರೋ Amritsar ಅಂತ ಗೋಲ್ಡನ್ ಟೆಂಪಲ್ಲು. ಇದು ಎಂಟ್ರೆನ್ಸು ನೋಡಿ, ಒಳಗಡೆ ಎಂಟ್ರೆನ್ಸ್ ಬಂದಿದ್ದೀನಿ. ಅಲ್ಲಿ ಹೊರ್ಗಡೆನೆ ನಾವು ತಲೆಗೆ ಕ್ಯಾಪ್ ಹಾಕಬೇಕು. ನೋಡಿ, ನಾನೊಂದು ಕ್ಯಾಪ್ ಹಾಕಿದ್ದೀನಲ್ಲ, ಆ ಥರ ಒಂದು ಬಟ್ಟೆ ಕೊಡ್ತಾರೆ ಸ್ನೇಹಿತರೆ, ಅದು ಮೂವತ್ತು ರೂಪಾಯಿ. ಅದನ್ನು ತಲೆ ಕಟ್ಕೊಂಡು ನಾವು ಒಳಗಡೆ ಎಂಟ್ರೆನ್ಸ್ ಆಗಬೇಕು. ನೋಡಿ, ಇವಾಗ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಎಲ್ಲ ತುಂಬ ಜನ ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಬರೋದು ಮತ್ತು ಹೋಗೋದು ಎಲ್ಲ ಒಂದೇ ಜಾಗ ಸ್ನೇಹಿತರೆ. ನೋಡಿ, ಸ್ಟಾರ್ಟಿಂಗ್ ನಾವು ಹೋಗ್ಬೇಕಾದ್ರೆ ಇಲ್ಲಿ ಕೈ ವಾಶ್ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ, ಹಾಗೇನೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ. ಇಲ್ಲಿ ಏನೇನು ರೂಲ್ಸ್ಗಳಿದಾವೆ ಎಂಬುದು ಪ್ರತಿಯೊಂದು ನಾನು ಹೇಳ್ತಾ ಹೋಗ್ತೀನಿ, ನೀವು ವಿಡಿಯೋ ನೋಡ್ತಾ ಇರಿ. ಯಾಕೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ತುಂಬ ಹಿಂದೂ ಜನ ಈ ದೇವಸ್ಥಾನಕ್ಕೆ ಖಂಡಿತ ಬರಲ್ಲ. ನಮ್ಮ ತುಂಬ ಜನ ನಮ್ಮ ಅಲ್ಲಿ ಸ್ನೇಹಿತರೆಲ್ಲ ಕನ್ನಡದವ್ರು ಸಿಕ್ಕಿರು, ಏ ನಾನು ದೇವ್ ಬರೋದಿಲ್ಲ ಹೋಗಪ್ಪ ಗೋಲ್ಡನ್ ಟೆಂಪಲ್ಗೆ, ಏನು ಅದು ತುಂಬ ರೂಲ್ಸ್ಗಳಿದ್ದಾವೆ, ತಲೆ ಬಟ್ಟೆ ಬಟ್ಟೆ ಕಟ್ಕೋಬೇಕು ಅದು ಇದು ಅಂತನ ತುಂಬ ಜನ ಬರಲಿಲ್ಲ. ನೋಡಿ, ಇಲ್ಲಿ ನಾವು ಕೈ ವಾಶ್ ಮಾಡ್ಕೊಂಡು ಕಾಲು ಸಹ ಇಲ್ಲಿ ವಾಶ್ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಕಡೆಯವರು ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಕೈ ಕಾಲು ಯಾರು ವಾಶ್ ಮಾಡಿಲ್ಲ ಅಂತನ. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ ನೋಡಿದ್ರಲ್ಲ ಯಾವ ರೀತಿ ರೂಲ್ಸ್ ಇದೆ ಅಂತನ. ತಲೆಗೆ ಮಾತ್ರ ಫುಲ್ ಬಟ್ಟೆ ಕಟ್ಟಿರ್ ಕಟ್ಟಿರ್ಬೇಕು ಒಳಗಡೆ. ನೋಡಿ, ಲೇಡೀಸ್ ಎಲ್ಲ ಹೆಂಗೆ ಕಟ್ಟಂಗಿಲ್ಲ, ಅವ್ರು ವೇಲೆಲ್ಲ ಮೇಲೆ ಹಾಕೊಂಡ್ರೆ ಹೋದ್ರೆ ನಡೆಯುತ್ತೆ. ನೋಡಿ, ಇವಾಗ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಸುತ್ತಲೂ ಸುತ್ತಲೂ ನೀರಿರಬೇಕು, ಸೆಂಟ್ರಲ್ ದೇವಸ್ಥಾನ ಇರಬೇಕು, ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅದೇ ರೀತಿಯಲ್ಲೇ ಇರೋದು ಸ್ನೇಹಿತರೆ, ಗೋಲ್ಡನ್ ಟೆಂಪ ಟೆಂಪಲ್ ಅಂತನ. ಬನ್ನಿ ನೋಡಿ, ಅಲ್ಲಿ ಎಂಟ್ರೆನ್ಸ್ ಏನು ಕಾಣ್ತಿದೆ ಗೋ ಗೋಲ್ಡ್ ಕಲರು, ಅದೇ ದೇವಸ್ಥಾನ ಗೋಲ್ಡನ್ ಟೆಂಪಲ್ ಅಂತನ. ನೋಡಿ, ಇದು ಪಂಜಾಬಲ್ಲಿರೋದು Amritsar ಅಂತನ ಸ್ನೇಹಿತರೆ. ಇಲ್ಲಿಗೆ ಅವ್ರ ಕ್ಯಾಸ್ಟ್ ಅವರೇ ತುಂಬ ಜನ ಬರೋದು, ನಮ್ಮ ಕ್ಯಾಸ್ಟ್ ಅವ್ರು ಯಾರು ಖಂಡಿತ ಹೋಗೋದಿಲ್ಲ. ಏನೋ ಒನ್ ಟೈಮ್ ಬರ್ತಾರೆ ಅಷ್ಟೇ ಸ್ನೇಹಿತರೆ, ನೋಡಬೇಕು ಅಂತ ಅಷ್ಟೇನೆ. ಏನೋ ಯಾವ ರೀತಿ ಇದೆ ಒಳಗಡೆ ನೋಡಬೇಕು ಅಂತನ. ನೋಡಿ, ಎಲ್ಲರೂ ಇಲ್ಲಿ ಕೈ ಮುಗಿತಾವ್ರೆ, ನಾನು ಕೈ ಮುಗ್ದೆ ಸ್ನೇಹಿತರೆ. ಯಾವುದೇ ದೇವಸ್ಥಾನ ಆಗ್ಲೂ ಖಂಡಿತ ಹೋಗ್ತೀನಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ದೇವಸ್ಥಾನ ಒಳಗಡೆ ನಾನು ಖಂಡಿತ ಎಂಟ್ರೆನ್ಸ್ ಆಗ್ತೀನಿ ಸ್ನೇಹಿತರೆ. ನೀವು ನೋಡಿದ್ದೀರಾ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ದೇವಸ್ಥಾನ ನಾನು ವಿಡಿಯೋ ಮಾಡಿದ್ದೀನಿ. ನೋಡಿ, ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಂಗಿಲ್ಲ. ನೋಡು, ಬುಡ್ಗ ಬಂದ ಬೈತಾವನೆ, ಇಲ್ಲಿ ವಿಡಿಯೋ ಮಾಡಬೇಡ ಅಂತ ಕಿತ್ಕೊಂಬಿಟ್ಟ. ನೋಡಿ, ಇಲ್ಲಿಂದ ವಿಡಿಯೋ ಮಾಡಂಗಿಲ್ಲ ಸ್ನೇಹಿತರೆ. ಇಲ್ಲಿ ನಿಂತ್ಕೊಂಡು ವಿಡಿಯೋನೇ ಮಾಡಂಗಿಲ್ಲ, ಬೈಯರು, ಏ ವಿಡಿಯೋ ಮಾಡಬೇಡಪ್ಪ ಹೋಗು ಹೋಗು ಅನ್ನೋರು. ನೋಡಿ ಯಾವ ರೀತಿ ಕಾಣ್ತಿದೆ ಅಂತನ. ಅಲ್ಲಿ ಎಷ್ಟು ಜನ ಕ್ಯೂ ಅಲ್ಲಿ ಇದ್ದಾರೆ ಅಂತನ ದೇವಸ್ಥಾನ ಒಳಗಡೆ ಸ್ನೇಹಿತರೆ.
ನಾನೇನ ನಿಂತ್ಕೊಂಡಿದ್ರೆ ನಾಲ್ಕೈದು ಅವರ್ ಆಗೋದು. ಖಂಡಿತ ಒಳಗಡೆ ದರ್ಶನ ಮಾಡಲಿಲ್ಲ ಸ್ನೇಹಿತರೆ, ಯಾಕೆಂದ್ರೆ ತುಂಬ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು. ನೋಡಿದ್ರಲ್ಲ ಎಷ್ಟು ಜನ ಹೋಗಿ ಬರ್ತಾವ್ರೆ ಅಂತನ. ಇದು ಸುತ್ತಲೂ ಒಂದು ರೌಂಡ್ ಬರ್ಬೋದು ಈ ದೇವಸ್ಥಾನನ. ಮತ್ತೆ ಅದ್ರ ಒಳಗಡೆ ಹೋಗಿ ಸ್ನಾನನೂ ಸಹ ಮಾಡ್ಬೋದು. ಅಲ್ಲೊಂದು ಮಾರ್ಕ್ ಇದೆ, ಅದ್ರ ಮುಂದೆ ಹೋಗಂಗಿಲ್ಲ, ಅಲ್ಲೇ ಕುತ್ಕೊಂಡು ಅಲ್ಲೇ ಸ್ನಾನ ಮಾಡ್ಕೊಂಡು ಮೈ ತೊಳ್ಕೊಂಡು ಬರ್ಬೋದು. ಆ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಇರುತ್ತೆ. ಯಾಕೆಂದ್ರೆ ತುಂಬಾನೇ ಆಳ ಇರುತ್ತೆ, ಮುಂದಕ್ಕೆ ಬಿಡೋದಿಲ್ಲ. ಯಾಕೆಂದ್ರೆ ಯಾರು ಮುಂದಕ್ಕೆ ಹೋಗೋದು ಇಲ್ಲ. ಆ ಆ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಇರುತ್ತೆ ಸ್ನೇಹಿತರೆ. ಆದ್ರೂ ಅಲ್ಲಿ ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಅಂದರೆ ಸ್ನೇಹಿತರೆ, ತುಂಬಾನೇ ನೀಟ್ವಾಗಿ ನೀಟಾಗಿ ಇಟ್ಕೊಂಡಿದ್ರು, ಯಾವ ಗಲೀಜು ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಅವ್ರ ಕಡೆಯವರೆಲ್ಲ ಎಷ್ಟು ನೀಟಾಗಿ ಇಲ್ಲಿ ಬಂದಿರ್ತಾರೆ ಅಂತ. ನಾ ನೋಡಿ ಸ್ನಾನ ಎಲ್ಲ ಮಾಡ್ಕೊಂಡು ಅದ್ರೊಳಗಡೆ ಸ್ನಾನ ಮಾಡ್ಬೇಕಾದ್ರೆ ತುಂಬಾನೇ ಕೋಲ್ಡು ಸ್ನೇಹಿತರೆ, ನೀರು ಮಾತ್ರನ. ನೋಡಿ ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಕಾಣ್ತಿದೆ ಗೋಲ್ಡನ್ ಟೆಂಪಲ್ ಅಂತನ. ನೋಡಿ ಅಲ್ಲಿಗೆ ಅವ್ರ ಕಡೆಯವರೆಲ್ಲ ಬಂದರೆಲ್ಲ ಸ್ನಾನ ಮಾಡ್ಕೊಂಡ್ರೆ ಒಳಗಡೆ ಹೋಗೋದು ಸ್ನೇಹಿತರೆ. ಯಾಕೆಂದ್ರೆ ನಮ್ಮ ಕಡೆಯವ್ರು ಯಾರೂ ಇಲ್ಲ, ಸುಮ್ಮನೆ ಹೊರಗಡೆ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದ್ರೆ ಅಷ್ಟೊಂದು ಜನ ಇದ್ರು. ನಾನೇನೋ ನಿಂತ್ಕೊಂಡಿದ್ರೆ ಸಾಯಂಕಾಲನೇ ಆಗ್ಬಿಡೋದು, ಅದಕ್ಕೋಸ್ಕರ ನಾನು ಒಳಗಡೆ ಹೋಗ್ಲಿಲ್ಲ. ಹಂಗೆ ಹೊರಗಡೆ ಒಂದು ವೀಡಿಯೋ ಮಾಡ್ಕೊಂಡು ನಾನು ಬಂದಿರೋದು. ಇಲ್ಲೆಲ್ಲ ವೀಡಿಯೋ ಮಾಡೋಂಗಿಲ್ಲ ಸ್ನೇಹಿತರೆ, ಆದರೂ ನಾನು ಕದ್ದು ಮುಚ್ಚಿ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಇವಾಗ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಇದು ಏನಂದ್ರೆ ಸುತ್ತಲೂ ಒಂದು ರೌಂಡ್ ಬರ್ಬೋದು ಈ ದೇವಸ್ಥಾನನ, ಆ ರೀತಿಯಲ್ಲಿದೆ ಇದು. ನೋಡಿ ಇವತ್ತು ದರ್ಶನ ಮಾಡೋಕ್ಕೂ ಸಹ ಹೋಗ್ಬೋದು, ಊಟದ ವ್ಯವಸ್ಥೆ ಸಹ ಇರುತ್ತೆ ಸ್ನೇಹಿತರೆ. ಬನ್ನಿ ಅದೆಲ್ಲ ವೀಡಿಯೋ ನಿಮಗೆ ತೋರಿಸ್ತೀನಿ. ನೋಡಿ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿದೆ, ಅದ್ಭುತವಾಗಿದೆ ಸ್ನೇಹಿತರೆ ಜಾಗ ಮಾತ್ರ ಗೋಲ್ಡನ್ ಟೆಂಪಲ್ ಅಂತನ. ನೋಡಿ ನಾನು ಮೊಬೈಲಲ್ಲಿ ವೀಡಿಯೋದಲ್ಲಿ ನೋಡಿದ್ದೆ, ಬಟ್ ಇಷ್ಟೊಂದು ಚೆನ್ನಾಗಿದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ತುಂಬಾನೇ ಚೆನ್ನಾಗಿದೆ. ನೀರು ಮಾತ್ರ ಸ್ನೇಹಿತರೆ ಅಲ್ಲಿ ಸ್ನಾನ ಎಲ್ಲ ಮಾಡ್ಕೋಬೋದು, ಆ ರೀತಿ ವ್ಯವಸ್ಥೆ ಇತ್ತು. ಬಟ್ ನನಗೆ ಟೈಮ್ ಇರಲಿಲ್ಲ. ಏನೋ ಈಜಾಡಂಗಿದ್ರೆ ಒಂದು ರೌಂಡ್ ಬಂದ್ಬಿಡ್ತಿದ್ದೆ, ಬಟ್ ಒಳಗಡೆ ಎಲ್ಲ ಬಿಡ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ಹೋಗ್ಲಿಲ್ಲ. ಖಂಡಿತ ಫುಲ್ ಎಲ್ಲ ಜನ ಎಲ್ಲ ಈಜಾಡಂಗಿದ್ದರೆ ನಾನು ಹೋಗಿ ಈಜಾಡ್ತಿದ್ದೆ. ನೋಡಿ ಅದ್ರೊಳಗಡೆ ಎಲ್ಲ ನೋ ಎಂಟ್ರಿ ಸ್ನೇಹಿತರೆ. ನೋಡಿ ಸುತ್ತ ಒಂದು ರೌಂಡು ಯಾವ ರೀತಿ ಗೋಲ್ಡನ್ ಟೆಂಪಲ್ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ ಅಂತನ. ಖಂಡಿತ ನೀವು ಪಂಜಾಬ್ಗೆನ Amritsar ಯಾರ ಹೋದ್ರೆ ಒಂಟ್ ಒಂದು ಸಲ ಹೋಗ್ಬೋದು ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದವರೇ ಒಂದೇ ಸಲ ಹೋಗೋದು, ಪದೇ ಪದೇ ಯಾರು ನೋಡಕ್ಕೆ ಹೋಗೋದಿಲ್ಲ. ನಾನು ನೆಕ್ಸ್ಟ್ ಬರೋದಿಲ್ಲ ಅಂತ ತಿಳ್ಕೊಂಡು ವಿಡಿಯೋ ಎಲ್ಲೂ ಮಾಡೋಂಗೂ ಇಲ್ಲ, ಆದರೂ ನಾನು ಬೈಸ್ಕೊಂಡೆಲ್ಲ ವೀಡಿಯೋ ಮಾಡಿದ್ದೀನಿ. ನೋಡಿ ಅಲ್ಲಿ ಯಾರು ಹೆಚ್ಚಿಗೆ ಜನ ವೀಡಿಯೋ ಎಲ್ಲ ಮಾಡೋದಿಲ್ಲ ಸ್ನೇಹಿತರೆ. ಒಂದು ಫೋಟೋ ಒಂದು ತಕ್ಕೊಂತಾರೆ, ಆಮೇಲೆ ಬೈತಾರೆ ಅಷ್ಟೇ. ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಂಗೂ ಇಲ್ಲ. ನೋಡಿದ್ರಲ್ಲ ಯಾವ ರೀತಿ ಇದೆ ದೇವಸ್ಥಾನ ಅಂತ. ನಾ ಫುಲ್ಲು ಟೈಲ್ಸ್ ಸ್ನೇಹಿತರೆ ಕೆಳಗಡೆ ಎಲ್ಲನ, ಅದ್ರ ಮ್ಯಾಲೆ ಕಾಲಿಟ್ರೇನೆ ಕೋಲ್ಡು, ಎಷ್ಟು ಬಿಸಿಲಿದ್ರೂ ಕೋಲ್ಡ್ ಇರೋದು, ಆ ರೀತಿ ವ್ಯವಸ್ಥೆ ಇತ್ತು ಇಲ್ಲಿ. ಮತ್ತೆ ಅಲ್ಲಿ ಬಂದವ್ರಿಗೆ ಕುಡಿಯೋಕೆ ನೀರು ಸಹ ವ್ಯವಸ್ಥೆ ಇರುತ್ತೆ ಸ್ನೇಹಿತರೆ. ಯಾಕೆ ನೀವು ನೋಡ್ತಾ ಇರ್ಬೋದು, ಹಂಗೆ ವಿಡಿಯೋ ನೋಡ್ತಾ ಇರ್ರಿ. ಒಂದು ಬಟ್ಲಲ್ಲಿ ನೀರು ಕೊಡ್ತಾರೆ, ಅದನ್ನ ಕುಡಿದ್ಬಿಟ್ಟು ನಾವು ಅಲ್ಲಿಡೋದು. ನೋಡಿ ಬಂದವರಿಗೆಲ್ಲ ನೀರಿನ ವ್ಯವಸ್ಥೆ ಅವರೇ ಕೊಡ್ತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ ಆ ನೀರು ಅವರೇ ಇಟ್ಕೊಂಡಿರ್ತಾರೆ, ನಮಗೆ ಬಾಯಾರಿಕೆ ಆದರೆ ಹೋಗಿ ನೀರು ಇಸ್ಕೊಂಡು ಕುಡಿಬೋದು, ಆ ರೀತಿ ವ್ಯವಸ್ಥೆ ಇರುತ್ತೆ ಆ ದೇವಸ್ಥಾನ ಒಳಗಡೆ. ನೋಡಿ ಮತ್ತು ಹಾಗೆ ಬಂದರೆ ಸ್ನೇಹಿತರೆ ಪ್ರಸಾದ ಸಹ ಸಿಗುತ್ತೆ. ಪ್ರಸಾದ ಅಂದರೆ ದುಡ್ಡು ಕೊಟ್ಟು ತಗೋಬೇಕು, ಆ ಪ್ರಸಾದನೂ ಸಹ ಸಿಗುತ್ತೆ. ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಸಹ ಇರುತ್ತೆ. ಅಂದರೆ ದರ್ಶನ ಮಾಡಿದವ್ರಿಗೆ ಮಾತ್ರ ಊಟ ಅಲ್ಲಿ. ಅಂದರೆ ಸಪ್ರೇಟ್ ಏನೋ ಊಟದ ವ್ಯವಸ್ಥೆ ಇದ್ದರೆ ನಾನು ಹೋಗ್ತಿದ್ದೆ. ಬಟ್ ದರ್ಶನ ಮಾಡಿದವ್ರಿಗೆ ಮಾತ್ರ ಊಟ ಅಲ್ವಾ, ದರ್ಶನ ಮಾಡೋಕೆ ಹೋದರೆ ನಾಲ್ಕೈದು ಅವರ್ ಆಗುತ್ತೆ. ಖಂಡಿತ ನಾನು ದರ್ಶನ ಮಾಡೋಕೆ ಹೋಗಲಿಲ್ಲ. ಹಂಗೆ ಹೊರಗಡೆ ಎಲ್ಲ ವೀಡಿಯೋ ಮಾಡ್ಕೊಂಡು ಸ್ನೇಹಿತರೆ ಬಂದೆ ನಾನು. ನೋಡಿ ಹಾಗೆ ನೋಡ್ತಾ ಇರ್ರಿ, ಅಲ್ಲಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ಅದು ನೋಡೋದೇ ಒಂದು ಚಂದ ಸ್ನೇಹಿತರೆ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಮತ್ತು ಫ್ಯಾನ್ ವ್ಯವಸ್ಥೆ, ಮತ್ತು ಎಷ್ಟೇ ಬಿಸಿಲಿದ್ರು ಫ್ಯಾನು, ಎ ಸಿ, ಹೊರ್ಗಡೆನೂ ಸಹ ಎ ಸಿ ಹಾಕಿದ್ರಲ್ಲಿ ನೋಡಿ. ಅದು ದುಡ್ಡು ಕೊಟ್ಟು ತಗೋಬೇಕು ಈ ಪ್ರಸಾದನ. ನೋಡಿ ಆ ಪ್ರಸಾದ ನೋಡಿದೆ, ಬಟ್ ನಮ್ಮ ಟೇಸ್ಟ್ ಥರ ಇರಲ್ಲ. ಬಟ್ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ದು ಟೋಕನ್ ಕೊಟ್ಟರೆ ಅಲ್ಲಿ ಪ್ಲೇಟ್ಗಳು ಕೊಡ್ತಾರೆ. ಪ್ಲೇಟ್ ತಂದು ಇಲ್ಲಿ ನಾವು ಪ್ರಸಾದ ತಗೊಂಡೋಗ್ಬೋದು. ನೋಡಿ ಇಲ್ಲಿ ಭಜನೆ ಮಾಡ್ತಾಯಿದ್ರು ಸ್ನೇಹಿತರೆ, ಅದನ್ನು ಸಹ ವೀಡಿಯೋ ಮಾಡಿದ್ದೀನಿ, ಬಟ್ ಲೆಸ್ ಮಾಡಿದ್ದೀನಿ, ಕಾಪಿ ರೈಟ್ ಆಗುತ್ತೆ ಅಂತನ. ನೋಡಿ ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಭಜನೆ ಮಾಡ್ತಿದ್ದಾರೆ ಅಂತನ. ತುಂಬಾ ಚೆನ್ನಾಗಿ ಭಜನೆ ಮಾಡ್ತಾರೆ ಇಲ್ಲಿ. ನಾವು ಕುತ್ಕೊಂಡು ಒನ್ ಅವರ್ ಟೈಮ್ ಪಾಸು ಸಹ ಮಾಡ್ಬೋದು. ನೋಡಿದ್ರಲ್ಲ ಎಷ್ಟೊಂದು ಜನ ಕುತ್ಕೊಂಡು ಕೇಳ್ತಾವ್ರೆ, ನಮಗೆ ಕೇಳೋಕೆ ಟೈಮ್ ಇರಲಿಲ್ಲ. ನೋಡಿ ಅಲ್ಲಿ ಕ್ಯೂ ಅಲ್ಲಿ ನಿಂತಿರೋರಿಗೆ ಫ್ಯಾನ್ ವ್ಯವಸ್ಥೆ ಯಾವ ರೀತಿ ಇದೆ ಅಂದರೆ ಎ ಸಿ ಫ್ಯಾನ್ಗಳು ಸ್ನೇಹಿತರೆ, ಅದು ಅದ್ರೊಳಗಡೆ ನೀರು ಥರ ಬರುತ್ತೆ, ಆ ರೀತಿಯಲ್ಲಿ ವ್ಯವಸ್ಥೆ ಇದ್ದಿದ್ದಲ್ಲಿ. ಮಾಮೂಲಿ ಥರ ಫ್ಯಾನ್ ಅಲ್ಲ ಅವು, ಎ ಸಿ ಫ್ಯಾನ್ಗಳ ಥರ ಅದ್ರೊಳಗಡೆ ನೀರೆಲ್ಲ ಬರೋದು ಸ್ನೇಹಿತರೆ. ಆ ರೀತಿ ವ್ಯವಸ್ಥೆ ಮಾಡಿದ್ರಿ ಇಲ್ಲಿ. ನೋಡಿ ಎಷ್ಟೊಂದು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂದರೆ ಇಲ್ಲಿ ನಾನು ನಿಂತ್ಕೊಂಡ್ಬಿಟ್ರೆ ನಾಲ್ಕೈದು ಅವರ್ ಪಕ್ಕ ಆಗೋದು. ಅದಕ್ಕೋಸ್ಕರ ನಾನು ಕ್ಯೂ ಅಲ್ಲಿ ನಿಂತ್ಕೊಂಡಿಲ್ಲ, ತುಂಬ ಜನ ಅಂತ. ಹಾಗೆ ನಾನು ಹೊರಗಡೆ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡು ಹಾಗೆ ಮುಂದಕ್ಕೆ ಹೋದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಅವ್ರ ಕಡೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತನಾ. ಆದರೆ ಅಲ್ಲಿ ಅಲ್ಲಿ ಕೆಳಗಡೆ ಟೈಲ್ಸ್ ನೋಡ್ತಾ ಇದ್ರೆ ಎಷ್ಟು ಡಿಸೈನ್ನಾಗೆಲ್ಲ ಮಾಡಿದ್ದಾರೆ ಅಂದರೆ ಅದು ನೋಡ್ತಲೇ ಇರಬೇಕು ಅನ್ನಿಸೋದು. ನೋಡಿ ಸ್ನೇಹಿತರೆ, ನೋಡಿ ಯಾವ ರೀತಿ ಟೈಲ್ಸ್ ಇಲ್ಲಿ ಹಾಕಿದ್ದಾರೆ ಅಂತನ. ದೊಡ್ಡ ದೊಡ್ಡ ಎ ಸಿ ಫ್ಯಾನ್ಗಳ ಥರ, ಕೂಲರ್ ಸಿಸ್ಟಮ್ ಥರ ಹಾಕಿದ್ರು ಸ್ನೇಹಿತರೆ, ಎಲ್ಲ ಆನ್ ಮಾಡಿದ್ರು. ನೋಡಿ ಅಲ್ಲಲ್ಲೇ ಒಂಥರ ದೊಡ್ಡ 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 ಬಾಕ್ಸ್ಗಳು ಕಾಣ್ತಾವಲ್ಲ, ಅವೆಲ್ಲ ಕೂಲರ್ ಸಿಸ್ಟಮು, ಫ್ಯಾನ್ ಕೂಲರು ಅಂತ ದೊಡ್ಡ ದೊಡ್ಡದನ್ನ ಹೊರಗಡೆ ಇಟ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ ಎಷ್ಟು ನೀಟಾಗಿದೆ ದೇವಸ್ಥಾನ ಅಂದರೆ ಸ್ನೇಹಿತರೆ, ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಬಟ್ ಏನಪ್ಪ ಅಂದರೆ ಇಲ್ಲೆಲ್ಲ ಬರಬೇಕು ಅಂದರೆ ಯಾವನ ಫ್ರೀ ಆಗಿರೋ ಬ ಬಂದು ನಾವು ಹೋಗ್ಬೋದು. ನಾನು ಹೋಗಿದ್ದಿಸ್ಲೇ ಜನ ಜಾಸ್ತಿ ಅವತ್ತು, ಮಿಕ್ಕಿ ಟೈಮಲ್ಲಿ ಇಷ್ಟೊಂದು ಜನ ಇರಲ್ವಂತೆ. ನಾನು ಹೋಗಿದ್ದ ದಿನ ಜನ ಜಾಸ್ತಿ ಜನ ಇದ್ದಿದ್ದು. ನೋಡಿ ಅಲ್ಲಿ ಸ್ನಾನ ಸಹ ಮಾಡ್ಬೋದಾಯ್ತು. ಬಟ್ಟು ಒಳಗಡೆ ಸ್ವಿಮ್ಮಿಂಗ್ ಮಾಡಂಗಿದ್ರೆ ಖಂಡಿತ ಹೋಗಿ ಮಾಡ್ತಾ ಇದ್ದೆ. ಅಲ್ಲಿ ಎಲ್ಲೂ ಒಳಗಡೆ ಬಿಡ್ತಾ ಇರ್ಲಿಲ್ವಲ್ಲ, ಅದಕ್ಕೆ ನಾನು ಹೋಗಿ ಮಾಡಲಿಲ್ಲ. ಸ್ವಿಮ್ಮಿಂಗ್ ಮಾಡಂಗಿದ್ರೆ ಸಖತ್ತ ಇರೋದು ಸ್ನೇಹಿತರೆ, ಸಖತ್ತ ಈಜಾಡ್ಬೋದಾಯ್ತು. ಬಟ್ ಏನು ಮಾಡ್ತೀವಿ, ಅಲ್ಲಿ ಬಿ ಒಳಗಡೆ ಬಿಡ್ತಾ ಇರಲಿಲ್ಲ. ನೋಡಿ ಎಷ್ಟೊಂದು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತ ನೋಡಿ, ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟೊಂದು ಜನ ನಿಂತಿದ್ದಾರೆ ಅಂತನಾ. ಈ ಲೈನಲ್ಲಿ ನಾನು ನಿಂತ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗೋದು, ಅದಕ್ಕೆ ನಾನು ಹೋಗಿಲ್ಲ, ದರ್ಶನ ಮಾಡೋಕ್ಕಾಗಿಲ್ಲ. ನೋಡಿದ್ರಲ್ಲ ಯಾವ ರೀತಿ ಇದೆ ಗೋಲ್ಡನ್ ಟೆಂಪಲ್ ಅಂತನ. ನೀವು ಪಂಜಾಬ್ ಸೈಡ್ ಹೋದರೆ Amritsar ಅಂತ ಸ್ನೇಹಿತರೆ ಗೋಲ್ಡನ್ ಟೆಂಪಲ್ಗೆ ಹೋಗಿ, ಅಲ್ಲೇನೆ ಆ ಟಿಕೆಟು ಇಲ್ಲೆಲ್ಲ ಫ್ರೀ ಇರುತ್ತೆ ಸ್ನೇಹಿತರೆ. ಬಟ್ ತುಂಬ ರೂಲ್ಸ್ಗಳು ಇದ್ದಾವೆ, ಫಾಲೋ ಮಾಡಬೇಕಲ್ಲ ಅಷ್ಟೇ. ನೋಡಿದ್ರಲ್ಲ ಯಾವ ರೀತಿ ಕಾಣ್ತಿದೆ ಅಂತ ಗೋಲ್ಡನ್ ಟೆಂಪಲ್ಲು ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮು ಒನ್ ನೋಡ್ಬೋದು ಅಷ್ಟೇ ಸ್ನೇಹಿತರೆ, ಪದೇ ಪದೇ ಹೋಗೋಕ್ಕಾಗೋದಿಲ್ಲ. ನಾನು ಅಷ್ಟೇ ಇನ್ಯಾವತ್ತೂ ಬರಲ್ಲ ಅಂತಲೂ ಹೋಗಿ ನೋಡ್ಕೊಂಡು ಬಂದೆ. ನನ್ನ ಜೊತೆ ಕನ್ನಡದವರು ಸಿಕ್ಕಿದ್ರು, ಏ ಹೋಗಪ್ಪ ಬರಲ್ಲ, ತುಂಬ ರೂಲ್ಸ್ಗಳಿದಾವಲ್ಲಿ ಯಾರು ಬರ್ತಾರೆ ಅಂತ ಹೇಳಿದ್ರು. ನಾ ನೋಡಿ ಆ ಇದು ತುಂಬ ಜನ ಕಡಿಮೆ ಅನಿಸುತ್ತೆ ಬರೋದು ನಮ್ಮ ಹಿಂದೂ ಧರ್ಮದಲ್ಲಿ. ಯಾಕೆಂದರೆ ನೋಡಿ, ತುಂಬ ಜನ ಅವರೇ ಅಂದರು, ನಾಲ್ಕೈದು ಜನ ನಮ್ಮ ಸ್ನೇಹಿತರು ಸಿಕ್ಕಿದರು, ಏ ಹೋಗಪ್ಪ ಬರಲ್ಲ ಅಂತ ಅಂದರು. ನೋಡಿದ್ರಲ್ಲ, ಇಲ್ಲಿ ಬಂದು ಗೋಲ್ಡನ್ ಟೆಂಪಲ್ ನೋಡಿದ್ಕೆ ಸುಮ್ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನೋಡಿ ಇಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತನ. ಇದು ಒಳಗಡೆ ಎಲ್ಲ ಎಂಟ್ರೆನ್ಸ್ ಸ್ನೇಹಿತರೆ, ಕುತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಇರುತ್ತೆ. ನೋಡಿ ಯಾವ ರೀತಿ ಕಾಣ್ತಿದೆ ಈ ಟೆಂಪಲ್ ಅಂತಂದರೆ, ನೀವು ನೋಡಿದ್ದೀರಾ ಫುಲ್ ವಿಡಿಯೋ. ಇಲ್ಲಿ ಹೊರಗಡೆ ಬಂದರೂ ಸಹ ನೀರಿನ ವ್ಯವಸ್ಥೆ ಇರುತ್ತೆ ಕುಡಿಯೋದಕ್ಕೆ. ಯಾವ ರೀತಿ ಅಂತ ಬನ್ನಿ ತೋರಿಸ್ತೀನಿ ನಿಮಗೆ. ಅದನ್ನು ಸಹ ನಾನು ನೀರನ್ನು ನಾನು ಕುಡ್ದಿದ್ದೀನಿ ನೋಡಿ. ಆ ಥರ ಬಟ್ಲಲ್ಲಿ ಇಟ್ಟಿರ್ತಾರೆ, ತಗೊಂಡೋಗಿ ಕುಡಿಯೋದು. ಮತ್ತೆ ಅಲ್ಲಿ ಇನ್ನೊಂದು ಡಸ್ಟ್ಬಿನ್ ಥರ ಇರುತ್ತೆ, ಹೊರಗಡೆ ಹಾಕೋದು. ತುಂಬಾ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಇಲ್ಲಿ ನೀರಿನ ವ್ಯವಸ್ಥೆ. ನೋಡಿದ್ರಲ್ಲ ಯಾವ ರೀತಿ ವ್ಯವಸ್ಥೆ ಇದೆ ಅಂತ. ನಾನು ಕುಡಿದು ಸಹ ನೋಡಿ, ಪ್ಲೇಟೆಲ್ಲ ಹೊರಗಡೆ ಹಾಕ್ತಾರೆ, ಮತ್ತೆ ತಗೊಂಡೋಗಿ ವಾಶ್ ಮಾಡಿ ಮತ್ತೆ ನಮಗೆ ಕೊಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ತುಂಬಾ ಚೆನ್ನಾಗಿದೆ ಸಿಸ್ಟಮ್ ಮಾತ್ರ ಇಲ್ಲಿ. ನೋಡಿ, ಅದು ಕುಡಿದ್ಬಿಟ್ಟು ಅಲ್ಲಿ ಇಡೋದು. ಮತ್ತೆ ನಿಮ್ಮ ನೀರು ಬೇಕು ಅಂದರೆ ಎಷ್ಟು ಬೇಕಾದ್ರೂ ಕುಡಿಬೋದು ಅಲ್ಲಿ. ನಾವು ತಗೊಂಡು ಕುಡ್ದು ಕುಡಿದ್ಬಿಟ್ಟು ಅವ್ರು ಹೊರಗಡೆ ಹಾಕೋದು, ಮತ್ತೆ ತಿರ್ಗಾ ವಾಶ್ ಮಾಡಿ ತಿರ್ಗಾ ಅವರು ಹಾಕ್ತಾರೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಓಕೆ, ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. Okay, thank you.